ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 102. ಅವನು ಕಾಲೇಜಿನಲ್ಲಿ ಹೇಗಿದ್ದ? I mean silent ಹುಡುಗನೋ ಅಥವಾ ಗಲಾಟೆ ಏನಾದರೂ? ಕೇಳಿದ ಶಿವ ವರುಣ್ ಓದುತ್ತಿದ್ದ ಕಾಲೇಜಿಗೆ ಬಂದಿದ್ದ. ವರುಣ್ ಸತ್ತು 24 ಗಂಟೆಯ ಮೇಲಾಗಿತ್ತು ಆಗಲೇ. ಅವ ಮೊದಲು ಭೇಟಿಯಾದದ್ದು ಕಾಲೇಜಿನ ಪ್ರಿನ್ಸಿಪಾಲರನ್ನು. ಡ್ರಗ್ಸ್ ದಂಧೆಯ ಜಾಡು ಹಿಡಿದು ಹೊರಟಿದ್ದವ ಈ ಕೇಸಿನ ಮೂಲಕ ರಣದೇವ್ ಮತ್ತು ಅವನ ಮಗನನ್ನು ಸಿಕ್ಕಿ ಹಾಕಿಸಲೇಬೇಕು ಎಂದುಕೊಂಡಿದ್ದ. ಅವನು ತುಂಬ ಸೈಲೆಂಟ್ ಹುಡುಗನೇ. ಅವನ ಬಗ್ಗೆ ಇದುವರೆಗೂ ಯಾವ ಕಂಪ್ಲೇಂಟ್ ಆಗಿಲ್ಲ. ನೀವು ಅವನ ಗೆಳೆಯರ ಹತ್ರ ವಿಚಾರಿಸಿ ಅವನ ಬಗ್ಗೆ ಎಂದವರು ಹೆದರಿದ್ದರು ತಮ್ಮ ಕಾಲೇಜಿಗೆ ಕೆಟ್ಟ ಹೆಸರು ಬರುವುದೇನೋ ಎಂದು. ಈ ಡ್ರಗ್ ಎಂಬ ಪದವೇ ಹಾಗಿತ್ತಲ್ಲ. ಆ ಕೆಲಸ ನಾನು ಮಾಡ್ತೀನಿ ಸರ್. ಆದರೆ ನಾವು ಒಮ್ಮೆ ನಿಮ್ಮ ಕಾಲೇಜಿನ ಆವರಣ ಜೊತೆಗೆ ಕಾಲೇಜನ್ನು ಒಮ್ಮೆ ಪರಿಶೀಲಿಸಬೇಕಾಗುತ್ತೆ. ಅಂದರೆ ಸರ್ಚ್ ಮಾಡ್ತಿದ್ದೀವಿ ಅಂತ ಅಲ್ಲ, ನಮಗೇನಾದರೂ ಸಾಕ್ಷಿ ಸಿಗಬಹುದೇನೋ ಅಂತ. ಓಕೆ ಸರ್, ಆದರೆ ಪ್ಲೀಸ್ ನಮ್ಮ ಕಾಲೇಜ್ಗೆ ಕೆಟ್ಟ ಹೆಸರು ಬರೋ ಹಾಗೆ ಮೀಡಿಯಾ ಮುಂದೆ ಮಾತಾಡಬೇಡಿ ವಿನಂತಿಸಿಕೊಂಡರು. ತಪ್ಪಿದ್ರೆ ನಾವು ಮುಚ್ಚಿಡೋದಕ್ಕೆ ಆಗೋದಿಲ್ಲ ಸರ್ ಎಂದ ಶಿವ ಮೇಲೆದ್ದು ಹೊರಬಂದ. ಮೊದಲು ಕಾಲೇಜಿನ ಸುತ್ತಲೂ ಏನಾದರೂ ಅನುಮಾನ ಬರುವ ಹಾಗೆ ಇರಬಹುದೇನೋ ಎಂದು ತನ್ನ ಜೊತೆ ಬಂದಿದ್ದ ಇನ್ಸ್ಪೆಕ್ಟರ್ ವಿನೋದ್ ಮತ್ತು ಇಬ್ಬರು ಕಾನ್ಸ್ಟೇಬಲ್ಗೆ ನೋಡುವಂತೆ ಹೇಳಿ ತಾನು ಕಾಲೇಜಿನ ಆವರಣದಲ್ಲಿ ಕ್ಲಾಸ್ ರೂಮ್ಗಳ ಮುಂದೆ ಅಡ್ಡಾಡಿದ. ಯಾವ ಅನುಮಾನವೂ ಅವನಲ್ಲಿ ಮೂಡಲಿಲ್ಲ ಎಲ್ಲ ಕಡೆ ಸುತ್ತಿ ನಿಂತಾಗ. ಅವ ಕೆಲಸ ವಹಿಸಿದ್ದವರು ಬಂದು ಅದನ್ನೇ ಹೇಳಿದರು. ನಂತರ ವರುಣನ ಗೆಳೆಯರನ್ನು ಭೇಟಿಯಾಗಿ ಪ್ರಶ್ನೆ ಕೇಳುತ್ತ ನಿಂತ. ಅವನು ಡ್ರಗ್ಸ್ ತಗೋತಿದ್ದಾನೆ ಅಂತ ನಿಮಗೆ ಯಾರಿಗೂ ಗೊತ್ತಿರಲಿಲ್ವಾ? ಎದುರಿಗೆ ನಿಂತಿದ್ದ ನಾಲ್ಕು ಜನಕ್ಕೂ ಕೇಳಿದ. ಇಲ್ಲ ಸರ್, ನಮಗೇನಾದರೂ ಗೊತ್ತಿದ್ದಿದ್ರೆ ಖಂಡಿತ ಹೀಗೆಲ್ಲ ಆಗೋದಕ್ಕೆ ಬಿಡ್ತಿರಲಿಲ್ಲ ನಾವು ಎಂದ ಒಬ್ಬ. ಅವನಲ್ಲಿ ಅನುಮಾನ ಬರೋ ಅಂಥದ್ದು ಏನಾದರೂ ನೋಟಿಸ್ ಮಾಡಿದಿರಾ? ಅಂದರೆ ಡ್ರಗ್ಸ್ ಅಂತ ನಿಮಗೆ ಗೊತ್ತಾಗದಿದ್ರೂ ಅವನು ನಶೆಯಲ್ಲಿರೋದು ಅಥವಾ ಏನೇನೋ ಮಾತಾಡೋದು ಹೀಗೇನಾದರೂ ಯಾವಾಗಲಾದರೂ ಆಗಿದೆಯಾ? ಆ ಥರ ನಾವು ಏನೂ ನೋಡಿಲ್ಲ ಸರ್ ಒಬ್ಬ ಹೇಳಿದ. ಹಾಂ ಸರ್, ಅವತ್ತಿನ ದಿನ ಅವನು ಏನೋ ಗುಂಗಲ್ಲೇ ಇದ್ದ, ಪ್ರಜ್ಞೆನೇ ಇಲ್ದಿರೋ ಥರ ಇದ್ದ ಎಂದ ಇನ್ನೊಬ್ಬ ತಕ್ಷಣ. ಯಾವಾಗ? ಚುರುಕಾಗಿ ಕೇಳಿದ ಶಿವ. ಅವತ್ತು ತಿಂಗಳ ಹಿಂದೆ ಇರ್ಬೋದು ಸರ್. ಬೆಳಗ್ಗೆ ಬೇಗ ಬರಬೇಕಿತ್ತು ಕಾಲೇಜ್ಗೆ, ಅಂದರೆ 8 ಗಂಟೆಗೆ ಸ್ಪೆಷಲ್ ಕ್ಲಾಸ್ ಇತ್ತು. ಅವತ್ತು ವರುಣ್ ಕೂಡ ಬೇಗ ಬಂದಿದ್ದ. ಆದರೆ ಅವತ್ತು ಅವನು ಇನ್ನೂ ನಿದ್ದೆಯಲ್ಲೇ ಇರೋ ಥರ ಇದ್ದ ಸರ್. ತಲೆ ದಿಮ್ಮಂತಿದೆ, ತುಂಬ ನಿದ್ದೆ ಬರ್ತಿದೆ ಅಂತಲೂ ಹೇಳಿದ್ದ. ಅವತ್ತು ನೀವು ಅವನ ಜೊತೆಯಲ್ಲಿ ಇರಲಿಲ್ವಾ? ಮೊದಲು ಉತ್ತರಿಸಿದವನಿಗೆ ಕೇಳಿದ. ಅವತ್ತು ಇವರಿಬ್ಬರು ಬಂದಿರಲಿಲ್ಲ ಸರ್, ಅಷ್ಟು ಬೇಗ ಬರೋದಕ್ಕೆ ಆಗೋದಿಲ್ಲ ಅಂದಿದ್ರು. ಅದಕ್ಕೆ ನಾನು ವರುಣ್ ಇಬ್ಬರೇ ಬಂದಿದ್ವಿ ಎಂದ ನಡೆದದ್ದನ್ನು ಹೇಳಿದವ. ಅದಾದಮೇಲೆ ಮತ್ತೆ ಯಾವತ್ತೂ ನೀವು ಅವನನ್ನು ಹಾಗೆ ನೋಡಿಲ್ವಾ? ಇಲ್ಲ ಸರ್ ಒಬ್ಬ ಎಂದರೆ ಉಳಿದ ಮೂವರು ತಲೆ ಆಡಿಸಿದರು. ಓಕೆ, ನಿಮಗೆ ಮತ್ತೆ ವರುಣ್ ಬಗ್ಗೆ ಏನಾದರೂ ಗೊತ್ತಾದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ ಎಂದ ಶಿವ ಅಲ್ಲಿಂದ ಹೊರಟು ಜೀಪ್ ಹತ್ತಿದ.
ಏನೋ ನಮಗೆ ಗೊತ್ತಿಲ್ಲದ್ದು ನಡೀತಿದೆ ಅಂತ ಅನ್ನಿಸ್ತಿದೆ ವಿನೋದ್ ನನಗೆ. ನಿಮಗೇನನ್ನಿಸ್ತಿದೆ? ಕೇಳಿದ ಶಿವ ದಾರಿ ನೋಡುತ್ತ ಕುಳಿತಾಗ. ಇನ್ಸ್ಪೆಕ್ಟರ್ ವಿನೋದ್ ಡ್ರೈವ್ ಮಾಡುತ್ತಿದ್ದ. ಚುರುಕಾಗಿದ್ದ ಅವ. ತನ್ನ ಸುತ್ತಲೂ ಏನು ನಡೆಯುತ್ತಿದೆ ಎಂದು ತಿಳಿಯದವನೇನಲ್ಲ ಅವ. ಹೌದಾ ಸರ್, ಏನು ಸರ್ ಅದು? ಕೇಳಿದ ವಿನೋದ್ಗೆ ಕೇಸ್ ಬಗ್ಗೆ ಕಾಳಜಿ ಇರಲಿಲ್ಲ. ಅದೇ ಗೊತ್ತಾಗ್ತಿಲ್ಲ ರೀ ಎಂದವ ಸ್ಟೇಷನ್ನಿಗೆ ನಡೆದಿದ್ದ. ಉಫ್, ಫಂಕ್ಷನ್ಗೆ ಹೋಗಲೇಬೇಕಾ ಶಕ್ತಿ ಎಂದವ ಮಂಚದ ಮೇಲೆ ಉರುಳಿ ಕಣ್ಮುಚ್ಚಿದ. ಸಂಜೆಯ 6 ಗಂಟೆ ಆಗಿತ್ತು. ಆಗ ತಾನೇ ಮನೆಗೆ ಬಂದಿದ್ದ ಅವ. ಹಾಂ, ನಿನ್ನನ್ನು ಜೊತೆಗೆ ಕರ್ಕೊಂಡು ಬರ್ತೀನಿ ಅಂತ ನಾನು ಹೇಳಿದ್ದೀನಿ ಅವರಿಗೆ. ಸೊ ನೀನು ಬರಲೇಬೇಕು. ಎದ್ದೇಳು ಈಗ ಬೇಗ ರೆಡಿಯಾಗು ಎಂದವಳು ಚಂದದ ಸೀರೆಯೊಂದನ್ನು ಉಟ್ಟು ತಯಾರಾಗಿ ನಿಂತಿದ್ದಳು. ಅವಳ ಕಂಪನಿಯ ಪಾರ್ಟ್ನರ್ ಒಬ್ಬರ ಮನೆಯಲ್ಲಿ ಪೂಜೆ ಇತ್ತು. ಹೊರಟು ನಿಂತಿದ್ದಳು ಆಸ್ಪತ್ರೆಯಿಂದ ಬೇಗ ಬಂದು. ನನಗೆ ಮೂಡಿಲ್ಲ ಶಕ್ತಿ, ಸುಸ್ತಾಗಿದೆ. ನೀನೊಬ್ಬಳೇ ಹೋಗು ಪ್ಲೀಸ್. ನನ್ನನ್ನು ಕೇಳಿದರೆ ಏನಾದರೂ ಕೆಲಸ ಇತ್ತು ಅಂತ ಹೇಳು ಎಂದವನ ಧ್ವನಿ ಆಯಾಸದಲ್ಲಿಯೇ ಇತ್ತು. ಸರಿ, ರೆಸ್ಟ್ ಮಾಡು, ನಾನೊಬ್ಬಳೇ ಹೋಗ್ತೀನಿ. ಅವನನ್ನು ಅರ್ಥ ಮಾಡಿಕೊಂಡವಳು ಕಬೋರ್ಡಿನಲ್ಲಿದ್ದ ಸರವೊಂದನ್ನು ತೆಗೆಯುವಾಗ ಕಣ್ಣಿಗೆ ಬಿದ್ದಿತು ಡೈಮಂಡ್ ನೆಕ್ಲೆಸ್. ಕೈಯಲ್ಲಿ ಹಿಡಿದವಳು ಶಿವನ ಮುಂದೆ ಬಂದು, ಶಿವ, ನಿನಗೆ ಈ ನೆಕ್ಲೆಸ್ ನೆನಪಿದೆಯಾ? ಕೊನೆ ವರ್ಷ ಬರ್ತ್ಡೇಗೆ ಅಪ್ಪ ನನಗೆ ಇದನ್ನು ಗಿಫ್ಟ್ ಆಗಿ ಕೊಟ್ಟಿದ್ದು. ಇದನ್ನ ನೀನೇ ಸೆಲೆಕ್ಟ್ ಮಾಡಿದ್ದು ಅಂತ ನೀನೇ ಹೇಳಿದ್ದೆ ಎಂದಳು ಹಳೆಯ ದಿನ ನೆನಪಿಸಿ. ಅವ ಕಣ್ತೆರೆದು ಅವಳ ಕೈಯಲ್ಲಿದ್ದ ನೆಕ್ಲೆಸ್ ನೋಡಿದ. ಅದರ ಸಲುವಾಗಿ ಕಳ್ಳನ ಹಿಂದೆ ಓಡಿದ್ದೀನಿ ಶಕ್ತಿ ಮೇಡಮ್ ಎಂದ ಮತ್ತೆ ಕಣ್ಮುಚ್ಚಿ. ಕಳ್ಳನ ಹಿಂದೆನಾ ಅಂದರೆ? ಅವಳಿಗೆ ಗೊತ್ತಿರದ ಸತ್ಯ ಅದು. ಹಾಂ, ಅವತ್ತೊಂದಿನ ನಾನು ಸರ್ ಮತ್ತು ನೀನು ಹೋಟೆಲ್ನಲ್ಲಿ ಊಟ ಮಾಡಿದ್ವಿ ನೆನಪಿದ್ಯಾ ನಿನಗೆ? ಹೊರಗಡೆ ಬಂದಾಗ ನನ್ನ ಕೈಲಿರೋ ಚೀಲನ ಒಬ್ಬ ತಗೊಂಡು ಓಡಿ ಹೋಗಿದ್ದ. ನಾನು ಅವನ ಹಿಂದೆನೇ ಓಡಿ ಹೋಗಿದ್ದೆ. ಆ ಚೀಲದಲ್ಲಿ ಈ ನೆಕ್ಲೆಸ್ ಇತ್ತು. ಸರ್ ನಿನಗೆ ಅಂತ ಗಿಫ್ಟ್ ತಗೊಂಡಿದ್ದರು. ಅವತ್ತು ಕೇಶುಗೆ ಕಾಲ್ ಮಾಡಿ ಬರೋದಕ್ಕೆ ಹೇಳಿದೆ ಅದೇ ರಸ್ತೆಯಲ್ಲಿ. ಅವನು ಬಂದು ಆ ಕಳ್ಳನ ಹಿಡಿದಿದ್ದ. ಗೊತ್ತಿರಲಿಲ್ಲ ಇಲ್ಲಿಯವರೆಗೂ ಇದು ಯಾರಿಗೂ. ಇನ್ನೂ ಏನೇನು ಮುಚ್ಚಿಟ್ಟಿದ್ಯಾ ಶಿವ ನೀನು ಎನ್ನುತ್ತಾ ಅವನ ಮುಂದೆ ಕೈಕಟ್ಟಿ ನಿಂತಳು. ಗೊತ್ತಿಲ್ಲ, ನೆನಪು ಬಂದಾಗ ಹೇಳ್ತೀನಿ ಕಣ್ತೆರೆದು ಅವಳನ್ನು ನೋಡುತ್ತಾ ಎಂದವ ಮತ್ತೆ ಮಲಗಿದ. ಸರಿ, ನಾನು ಹೋಗಿ ಬರ್ತೀನಿ. ನಾನು ಬರೋದು ಲೇಟ್ ಆದರೆ ಅಪ್ಪ ನೀನು ಊಟ ಮಾಡಿ. ಕೈಯಲ್ಲಿದ್ದ ನೆಕ್ಲೆಸ್ಸನ್ನು ಕೊರಳಿಗೆ ಹಾಕುತ್ತಾ ಕನ್ನಡಿಯ ಮುಂದೆ ನಡೆದಳು. ಲೇಟ್ ಅಂದರೆ ಎಷ್ಟೊತ್ತಾಗುತ್ತೆ? ಅವಳತ್ತ ತಿರುಗಿ ಕೇಳಿದ. ಗೊತ್ತಿಲ್ಲ, ನನಗೆ ಕಾಯೋದಕ್ಕಾಗೋದಿಲ್ಲ, ಬೇಗ ಬಾ ಎಂದ ಮಗುವಂತೆ. ಯಾಕೆ? ಅವನ ಮುಂದೆ ಬಂದು ಕೇಳಿದಳು. ಯಾಕೆ ಅಂತ ಕೇಳ್ತಿದೆಯಲ್ಲ ಸಪ್ಲೈಯರ್ ಹೆಂಡ್ತಿ, ನನಗೆ ನೀನಿಲ್ಲದೆ ನಿದ್ದೆನೇ ಬರೋದಿಲ್ಲ ಎಂದ ಅವಳನ್ನು ಕಾಡಲು ಕಣ್ಣು ಹೊಡೆದು. ಅವನ ತುಂಟತನ ಅರ್ಥ ಮಾಡಿಕೊಂಡವಳು, ಈಗ ಸುಸ್ತಾಗಿಲ್ವ ನಿನಗೆ, ಮಲ್ಗು ಸುಮ್ಮನೆ ಎನ್ನುತ್ತಾ ಹೊರ ನಡೆದವಳು ಕಾರ್ ಹತ್ತಿ ನಡೆದಿದ್ದಳು. ಅಂಕಲ್, ನೀವೇನು ಇಲ್ಲಿ? ಕೇಳಿದಳು ಶಕ್ತಿ ಎದುರಾದ ನರಸಿಂಹರವರಿಗೆ. ಅರೆ, ನೀನೇ ನಮ್ಮ ಮಗಳೇ ಇಲ್ಲಿ? ಪ್ರತಿಯಾಗಿ ಕೇಳಿದರು ನಗುತ್ತಾ. ನಾನು ಗೆಸ್ಟಾಗಿ ಬಂದಿದ್ದೀನಿ ಅಂಕಲ್, ಇದು ನನ್ನ ಕಂಪ್ನಿ ಪಾರ್ಟ್ನರ್ ಮನೆ ಎಂದವಳು ಊಟಕ್ಕೆಂದು ತಟ್ಟೆ ಹಿಡಿದಳು.
ಹೌದಾ, ನಾನು ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಅದೇ ಹೋಟೆಲ್ನಿಂದ ಊಟಕ್ಕೆ ಆರ್ಡರ್ ಮಾಡಿದ್ರಮ್ಮ ಇವರು. ಅದೇ ಕೆಲಸ ನಂದು ಇಲ್ಲಿ ಎಂದರು ಕೊಳೆಯಾದ ತಮ್ಮ ಕೈ ತೋರಿಸುತ್ತಾ. ಹೌದಾ, ಊಟ ಆಯ್ತಾ ಅಂಕಲ್ ನಿಮ್ಮದು? ಕೆಲಸ ಮುಗಿಯೋವರೆಗೂ ಊಟ ಇಲ್ಲಮ್ಮ ಎಂದವರ ಮಾತಿಗೆ ಮುಂದೆ ಮಾತನಾಡುವ ಮೊದಲೇ ಯಾರೋ ಪರಿಚಯದವರು ಸಿಕ್ಕು ಮಾತನಾಡಿಸಿದರು ಶಕ್ತಿಯನ್ನು. ಅಂಕಲ್, ನಾನು ನಿಮಗೆ ಆಮೇಲೆ ಸಿಗ್ತೀನಿ ಎಂದವಳು ಊಟ ಮಾಡುತ್ತಾ ಬಂದಿದ್ದವರ ಜೊತೆ ಬೆರೆತಳು. ಗಂಟೆ ಕಳೆಯಿತು ಮತ್ತೆ 9 ಗಂಟೆಯಾಗಿತ್ತು. ಮನೆಗೆ ಹೊರಟಿದ್ದ ಶಕ್ತಿ ನರಸಿಂಹರವರನ್ನು ಒಮ್ಮೆ ಕಾಣಲು ನಡೆದಳು ಅವರಿದ್ದಲ್ಲಿ. ಅಂಕಲ್, ನಾನು ಹೋಗ್ಬರ್ತೀನಿ, ಮತ್ತೆ ಸಿಗೋಣ ಎಂದಳು ಚಂದದಿಂದ. ಆ ವ್ಯಕ್ತಿಯ ಮೇಲೆ ಏನೋ ಅಕ್ಕರೆ ಇವಳಿಗೆ. ಮೊದಲ ಭೇಟಿಯಲ್ಲೇ ಬೈದಿದ್ದರಲ್ಲ ಅದಕ್ಕೇನೋ. ಮಗಳೇ, ನನಗೂ ಸುಸ್ತಾಯಿತು ಕೆಲಸ ಮಾಡಿ, ನನ್ನ ದಾರಿಯಲ್ಲೇ ಸ್ವಲ್ಪ ದೂರ ಇಳಿಸ್ತೀಯಾ, ನಾನು ಮನೆಗೆ ಹೋಗ್ತೀನಿ ಮೆತ್ತನೆಯ ಮಾತುಗಳು ಅವರದ್ದು. ಊಟ ಮಾಡಿ ಅಂಕಲ್, ಹೋಗೋಣ. ಊಟನ ಹೋಟೆಲ್ನಲ್ಲೇ ಮಾಡ್ತೀನಮ್ಮ, ಹೀಗೆ ಬಂದಲ್ಲಿ ಮೊದಲೇ ಊಟ ಮಾಡೋ ಹಾಗಿಲ್ಲ ನಾವು, ಮ್ಯಾನೇಜರ್ ಬೈತಾರೆ. ಸರಿ ಅಂಕಲ್, ಬನ್ನಿ, ಮ್ಯಾನೇಜರ್ಗೆ ಹೇಳಿ ಬರ್ತೀನಿ ಇರಮ್ಮ ಎಂದವರು ಊಟದ ವ್ಯವಸ್ಥೆ ಮಾಡುತ್ತಿದ್ದ ಮ್ಯಾನೇಜರ್ ಇದ್ದಲ್ಲಿ ನಡೆದು ಹೇಳಿ ಬಂದರು. ನಡಿಯಮ್ಮ ಹೋಗೋಣ, ಶಕ್ತಿ ಇದ್ದಲ್ಲಿ ಬಂದು ಎಂದವರು ಅವಳ ಜೊತೆ ಕಾರಿನ ಬಳಿ ನಡೆದರು. ಶಕ್ತಿ ಡ್ರೈವರ್ ಸೀಟಿನಲ್ಲಿ ಕುಳಿತಾಗ ನರಸಿಂಹರವರು ಅವಳ ಪಕ್ಕದ ಸೀಟಿನಲ್ಲಿ ಕುಳಿತರು. ಕಾರ್ ದಾರಿ ಹಿಡಿಯಿತು. ನಾನು ಬಡವನಮ್ಮ, ನಾನು ಹೀಗೆ ನಿನ್ನ ಹತ್ರ ಸಹಾಯ ತಗೊಂಡೆ ಅಂತ ನಿನಗೆ ಬೇಜಾರಿಲ್ಲ ತಾನೆ? ತುಂಬ ಸುಸ್ತಾಗಿತ್ತು ಮಗಳೇ, ಅದಕ್ಕೆ ತಪ್ಪು ತಿಳ್ಕೊಬೇಡ ನನ್ನನ್ನು ಎಂದರು ಅವಳತ್ತ ನೋಡುತ್ತಾ. ಹಾಗೇನಿಲ್ಲ ಅಂಕಲ್, ನೀವು ಹೋಗೋ ದಾರಿನೇ ತಾನೇ ನಾನು ಹೋಗೋದು. ಅಷ್ಟಕ್ಕೂ ನಾನೇನು ಹೊತ್ಕೊಂಡು ಹೋಗೋದಿಲ್ವಲ್ಲ ನಿಮ್ಮನ್ನು, ಕಾರ್ ಕರ್ಕೊಂಡು ಹೋಗುತ್ತೆ ಅಷ್ಟೇ ಎಂದವಳ ಮನದಲ್ಲಿ ಏನಿರಲಿಲ್ಲ. ಸಹಾಯ ಮಾಡುವುದರಲ್ಲಿ ಇವಳು ಮುಂದಲ್ಲವೇ? ನೀನು ನನಗೆ ಸಹಾಯ ಮಾಡೋದಕ್ಕೆ ಅಂತಾನೆ ಸಿಕ್ಕಿದೆಯೇನೋ ಇಲ್ಲಿ ನಗುತ್ತಾ ಎಂದರು. ಹಾಗೆಲ್ಲ ಅನ್ಕೋಬೇಡಿ ಅಂಕಲ್, ನಿಮಗೆ ಏನೇ ಸಹಾಯ ಬೇಕಾದರೂ ನನ್ನನ್ನು ಸಂಕೋಚ ಇಲ್ಲದೆ ಕೇಳಿ ಎನ್ನುತ್ತಿದ್ದವಳು ರಿಂಗಾದ ಫೋನನ್ನು ಸ್ಪೀಕರ್ಗೆ ಹಾಕಿದಳು. ಹೇಳು ಶಿವ ಎಂದಳು ದಾರಿ ನೋಡುತ್ತಲೇ. ಎಲ್ಲಿದೆಯಾ ಸಪ್ಲೈಯರ್ ಹೆಂಡ್ತಿ ಕೇಳಿದ ಪ್ರೀತಿಯಿಂದ. ಅವನಿಗಾದರೂ ಏನು ಗೊತ್ತು ಶಕ್ತಿ ಹೀಗೊಬ್ಬರ ಜೊತೆ ಇರುವಳೆಂದು. ಬರ್ತಿದ್ದೀನಿ ಶಿವ, ಅರ್ಧ ದಾರಿಯಲ್ಲಿ ಇದ್ದೀನಿ ಎಂದವಳು ತಕ್ಷಣ ಕಾಲ್ ಕಟ್ ಮಾಡಿದಳು. ಸಪ್ಲೈಯರ್ ಹೆಂಡ್ತಿನ ಯಾರದು ಕೇಳಿದರು ನರಸಿಂಹ ಅವಳತ್ತ ನೋಡುತ್ತಾ. ಅದು ನಾನೇ ಅಂಕಲ್, ನನ್ನನ್ನು ಪ್ರೀತಿಯಿಂದ ಹಾಗೆ ಕರೀತಾನೆ ಅವನು ಎಂದಳು ಕಿರುನಗುತ್ತಾ. ನಿನ್ನ ಗಂಡನ ಕರೆ ಮಾಡಿದ್ದು? ಅರೇಂಜ್ ಮ್ಯಾರೇಜ್ ಏನು ಮಗಳೇ ನಿಮ್ಮಿಬ್ಬರದ್ದು? ನಮ್ಮದು ಅರೇಂಜ್ ಅಲ್ಲ, ಲವ್ ಮ್ಯಾರೇಜ್ ಅಲ್ಲ ಅಂಕಲ್, ಒಂಥರ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿದ್ದು ಎಂದವಳು ರಸ್ತೆಯನ್ನೇ ನೋಡುತ್ತಿದ್ದಳು. ಕಾಂಟ್ರಾಕ್ಟ್ ಮ್ಯಾರೇಜಾ ಅಂದರೆ ಏನಮ್ಮ, ನಾನು ಕೇಳೇ ಇಲ್ವಲ್ಲ ಇದನ್ನು ಗೊಂದಲದಲ್ಲಿ ಕೇಳಿದರು. ಅಂಕಲ್, ನೀವಷ್ಟೇ ಅಲ್ಲ, ಯಾರೂ ಕೇಳಿರೋದಿಲ್ಲ. ಯಾಕಂದರೆ ನಾನೇ ಕಾಂಟ್ರಾಕ್ಟ್ ಮಾಡಿಸಿದ್ದು, ಅಗ್ರಿಮೆಂಟ್ ಮಾಡಿಸಿ ಮದುವೆ ಆಗಿದ್ದೆ ನಾನು. ಅದೆಲ್ಲ ಈಗ ಬೇಕಿಲ್ಲ ಬಿಡಿ. ಇಬ್ಬರು ಮೊದಲೇ ಪ್ರೀತಿ ಮಾಡ್ತಿದ್ರು, ಇಷ್ಟ ಇಲ್ಲದೆ ಮದುವೆ ಆಗಿ ಆಮೇಲೆ ನಮ್ಮ ಪ್ರೀತಿ ಮುಂದುವರೆದಿದ್ದು. ಅದೇನೋ ನನಗೆ ಅರ್ಥ ಆಗೋದಿಲ್ಲ, ಇಬ್ಬರು ಖುಷಿಯಾಗಿರಿ ಅಷ್ಟೇ ಸಾಕು ಎಂದರು ಖುಷಿಯಿಂದ. ನಿಮ್ಮ ಮಕ್ಕಳು ನಿಮ್ಮನ್ನ ನೋಡೋದಕ್ಕೆ ಬಂದಿಲ್ವಾ ಅಂಕಲ್? ಅವರ ಬಗ್ಗೆ ತಿಳಿಯಲು ಕೇಳಿದಳು. ಅವರು ಬರೋದು ಬೇಡಮ್ಮ, ಅಂಥ ಮಕ್ಕಳು ಇದ್ರೆಷ್ಟು ಬಿಟ್ರೆಷ್ಟು, ನನ್ನ ಕಾಳಜಿಗೆ ನೀನಿದೆಯಲ್ಲ ಇಲ್ಲಿ ಮಗಳ ಹಾಗೆ.
ಖಂಡಿತ ಅಂಕಲ್. ಇಲ್ಲೇ ನಿಲ್ಲಿಸಮ್ಮ, ನಾನು ಇಲ್ಲೇ ಇಳ್ಕೋತೀನಿ. ಅವರ ಮಾತಿಗೆ ಕಾರ್ ನಿಲ್ಲಿಸಿದ ಶಕ್ತಿ, ಅಂಕಲ್ ನಿಮ್ಮನೆ ಆಸ್ಪತ್ರೆ ಹತ್ತಿರ ಅಂತ ಹೇಳಿದ್ರಿ, ಆದರೆ ಇನ್ನೂ ಎರಡು ಕ್ರಾಸ್ ಇದೆ ಆಸ್ಪತ್ರೆ ಎಂದಳು. ಊಟ ಮಾಡಬೇಕು ಅಂತ ಹೇಳಿದ್ನಲ್ಲ, ಹಾಗೇ ಹೋಟೆಲ್ನಲ್ಲಿ ನನ್ನ ಕೈ ಚೀಲ ಇದೆಯಮ್ಮ, ಅದನ್ನು ತಗೊಂಡು ಮನೆಗೆ ಹೋಗ್ತೀನಿ. ಹಾಗಾದರೆ ಕೂತ್ಕೊಳ್ಳಿ ಅಂಕಲ್, ಹೋಟೆಲ್ವರೆಗೂ ಬಿಡ್ತೀನಿ. ಬೇಡ ಮಗಳೇ, ನೀನು ಮನೆಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ, ನಿನ್ನ ಗಂಡ ಬೇರೆ ಕಾಯ್ತಿದ್ದಾನೆ ನಿನಗೆ, ನೀನು ಹೋಗು, ನಾನು ಹೋಗ್ತೀನಿ ಎಂದರು ಕಾರ್ ಇಳಿಯುತ್ತಾ. ಸರಿ ಅಂಕಲ್ ಎಂದವಳು ಕಾರ್ ಸ್ಟಾರ್ಟ್ ಮಾಡಿ ಮನೆಗೆ ನಡೆದಿದ್ದಳು. ಆ ಅಂಕಲ್ ನನಗೆ ಮತ್ತೆ ಸಿಕ್ಕಿದ್ರು ಶಿವ, ಆದರೆ ಅವರನ್ನು ನಿನಗೆ ಭೇಟಿ ಮಾಡಿಸೋದಕ್ಕೆ ಆಗ್ತಿಲ್ಲ. ಅವತ್ತು ನನ್ನ ಬರ್ತಡೇ ದಿನಾನೂ ಬಂದಿದ್ದರು, ನಿನ್ನನ್ನು ಕರೆಯೋ ಅಷ್ಟರಲ್ಲಿ ನೀನು ಹೋಗ್ಬಿಟ್ಟಿದ್ದೆ ಎನ್ನುತ್ತಾ ತನ್ನ ಒಡವೆಗಳನ್ನು ತೆಗೆದಿಡುತ್ತಿದ್ದಳು ಕನ್ನಡಿಯ ಮುಂದೆ ನಿಂತು. ಹ್ಞೂ ಎಂದವ ಲ್ಯಾಪ್ಟಾಪ್ ನೋಡುತ್ತಾ ಕುಳಿತಿದ್ದ. ಅದೇ ಡ್ರಗ್ ಕೇಸಿನ ವಿಚಾರ ಅವನ ತಲೆಯಲ್ಲಿ. ಅವರು ನನ್ನನ್ನು ಮಗಳೇ ಅಂತಾನೆ ಮಾತಾಡಿಸ್ತಾರೆ, ತುಂಬ ಒಳ್ಳೆಯವರು, ಪಾಪ ಅವ್ರ ಮಕ್ಕಳು ಅವರನ್ನು ಮನೆಯಿಂದ ಹೊರಹಾಕಿದ್ದಾರೆ. ಹ್ಞೂ ಎಂದನಷ್ಟೇ. ಅವಳ ಮಾತಿನ ಕಡೆ ಲಕ್ಷ್ಯವಿದ್ದರೂ ಅವನ ನೋಟ ಲ್ಯಾಪ್ಟಾಪ್ ಮೇಲಿತ್ತು. ನಾನೇ ಡ್ರಾಪ್ ಮಾಡಿದೆ ಅವರನ್ನು ಅರ್ಧ ದಾರಿಗೆ, ನೀನು ಕಾಲ್ ಮಾಡಿದಾಗ ನನ್ನ ಜೊತೆನೇ ಇದ್ದರು ಅವರು. ಹ್ಞೂ ಎಂದ ಮತ್ತೆ. ನಾನು ನಿನ್ನ ಜೊತೆನೇ ಮಾತಾಡ್ತಿರೋದು ಕೊಂಚ ಜೋರು ಧ್ವನಿಯಲ್ಲಿ ಎಂದಳು. ಹಾಂ ಕೇಳಿಸ್ಕೊತಿದ್ದೀನಿ ಎಂದ ಅವಳತ್ತ ನೋಡದೆ. ಅವನತ್ತ ನಡೆದು ಬಂದವಳು ಏನು ಮಾಡ್ತಿದ್ಯಾ ನೀನು ಎಂದವಳು ಅವನ ಕೈಯಲ್ಲಿದ್ದ ಲ್ಯಾಪ್ಟಾಪ್ ನೋಡಿದಳು. ಅವ ಏನೋ ಡೀಟೇಲ್ಸ್ ನೋಡುತ್ತಾ ಕುಳಿತಿದ್ದ. ಏನು ನೋಡ್ತಿದ್ಯಾ? ಅದೇ ಡ್ರಗ್ಸ್ ಕೇಸ್ ಡೀಟೇಲ್ಸ್ ನೋಡ್ತಿದ್ದೀನಿ, ಏನೂ ಕ್ಲೂ ಸಿಗ್ತಿಲ್ಲ ನನಗೆ, ತಲೆ ಕೆಟ್ಟು ಹೋಗ್ತಿದೆ ಎಂದ ಈಗಲೂ ಅವಳನ್ನು ನೋಡದೆ. ಹಾಗಾದರೆ ನನಗೆ ಟೈಮ್ ಕೊಡೋದಿಲ್ಲ ಅನ್ನು, ನೀನಿಲ್ಲದೆ ನಿದ್ದೆ ಬರೋದಿಲ್ಲ ಹಾಗೆ ಹೀಗೆ ಅನ್ನೋದು ಬರೀ ನಾಟಕನಾ ನಿಂದು ಎಂದು ತಿರುಗಿದವಳ ಮಾತಿಗೆ ತಕ್ಷಣ ಅವಳ ಕೈ ಹಿಡಿದ. ಬಿಡು ಕೈ, ಸೀರೆ ಚೇಂಜ್ ಮಾಡಬೇಕು ಎಂದಳು ಅವನನ್ನೇ ನೋಡುತ್ತಾ. ಅವಳ ಕೈ ಬಿಡದೆ ಲ್ಯಾಪ್ಟಾಪ್ ಪಕ್ಕಕ್ಕಿಟ್ಟವ, ಒಡವೆ ಎಲ್ಲ ನೀನೇ ತೆಗೆದಿದ್ಯಾ, ಈ ಸೀರೆ ಬದಲಾಯಿಸೋಕೆ ನಾನೇ ಹೆಲ್ಪ್ ಮಾಡ್ತೀನಿ ಎಂದವ ಅವಳನ್ನು ತನ್ನತ್ತ ಎಳೆದುಕೊಂಡ. ಅವನ ಮೈ ಮೇಲೆ ಬಿದ್ದ ಶಕ್ತಿ, ಬಿಡು ಶಿವ, ಏನಿದು ಎಂದಳು ನಾಚುತ್ತಾ. ಹೇಳಿದ್ನಲ್ಲ ನಿನಗೆ ಸಹಾಯ ಮಾಡ್ತೀನಿ ಅಂತ ಎಂದವ ಅವಳನ್ನು ಮಂಚಕ್ಕುರುಳಿಸಿ ಅವಳ ಮೇಲೆ ಬಾಗಿದ. ನನಗೆ ಯಾವ ಸಹಾಯನೂ ಬೇಡ ಬಿಡು ಎಂದಳು ತನ್ನ ಮುಖದ ಹತ್ತಿರವಿದ್ದ ಅವನ ಕಣ್ಣನ್ನೇ ನೋಡುತ್ತಾ. ಹೀಗಂದ್ರೆ ಹೇಗೆ ಸಪ್ಲೈಯರ್ ಹೆಂಡ್ತಿ ಎಂದವ ಕೋಣೆಯ ದೀಪ ಆರಿಸಿದ. ಆ ಕತ್ತಲಲ್ಲಿ ಅವನ ತುಟಿಗಳು ಅವಳ ಮೈತುಂಬ ಹರಿದಾಡತೊಡಗಿದವು. ಅದೇ ಪ್ರೀತಿಯ ಗುಂಗಲ್ಲಿ ಶಕ್ತಿಯೂ ಅವನನ್ನು ಆವರಿಸಿಕೊಂಡಳು. ನಿಮಿಷಗಳು ಕಳೆದವು. ಅಬ್ಬಾ ಬಿಡು ಶಿವ, ನನ್ನ ಜೊತೆಗೆ ಪೂಜೆಗೆ ಬಾ ಅಂದರೆ ಸುಸ್ತಾಗಿದೆ ರೆಸ್ಟ್ ಮಾಡಬೇಕು ಅಂದೆ, ಈಗ ಸುಸ್ತಾಗಿಲ್ವಾ ನಿನಗೆ, ಬಿಡು ನನ್ನನ್ನು. ಅವನನ್ನು ಕಾಡಲು ಎಂದವಳು ತನ್ನ ಕೊರಳಲ್ಲಿದ್ದ ಅವನ ಮೊಗವನ್ನು ತನ್ನ ಕೈಗಳಲ್ಲಿ ಹಿಡಿದಳು. ಈಗ ನಿನ್ನನ್ನು ಮುದ್ದಾಡಬೇಕು ಅಂತಾನೆ ಆಗ ರೆಸ್ಟ್ ಬೇಕು ಅಂದಿದ್ದೆ. ತುಂಟತನದ ಮಾತುಗಳೇ ಅವನದ್ದು. ಈಡಿಯಟ್ ಎಂದಳು ತುಟಿಯಂಚಲ್ಲಿ ನಗುತ್ತಾ. ನೋಡು ನನ್ನ ಲೆಕ್ಕ ಎಲ್ಲ ತಪ್ಪಿಸ್ದೆ ಎಂದ ಅವಳ ತುಟಿಗಳ ಸನಿಹ ಬಂದು. ಹೌದಾ, ಮತ್ತೆ ಮೊದಲಿಂದ ಶುರು ಮಾಡು, ಎಲ್ಲಿಗೆ ಲೆಕ್ಕ ತಪ್ಪಿದ್ದೆ ಅನ್ನೋದು ನೆನಪಾಗುತ್ತೆ ಅವನಷ್ಟೇ ತುಂಟತನದಿಂದ ಎಂದವಳು ತಾನೇ ಮುಂದುವರೆದು ಅವನನ್ನು ತನ್ನ ಕೈಗಳಲ್ಲಿ ಬಂಧಿಸಿದ್ದಳು. ಅವನನ್ನು ಕಾಡಿ ಅವನ ತೋಳುಗಳಲ್ಲಿ ನಿದ್ದೆಗೆ ಜಾರಿದ್ದಳು. ಆದರೆ ಅವಳೆಂದ ಮಾತು ಅವನಿಗೆ ಸರಿ ಎನ್ನಿಸಿತ್ತು ತನ್ನ ಕೇಸ್ ನೆನಪಾದಾಗ.
ಹೌದು, ಮೊದಲಿಂದ ಒಮ್ಮೆ ಎಲ್ಲ ನೋಡಿದ್ರೆ ಎಲ್ಲಿ ನಾನು ತಪ್ಪಿದ್ದೀನಿ ಅನ್ನೋದು ಗೊತ್ತಾಗುತ್ತೆ ಎಂದವನೇ ತನ್ನ ತೋಳುಗಳಲ್ಲಿ ಮಲಗಿದ್ದವಳನ್ನು ನಿಧಾನವಾಗಿ ಪಕ್ಕದಲ್ಲಿ ಸರಿಸಿ ಅಲ್ಲಿಯೇ ಪಕ್ಕದಲ್ಲಿ ಇಟ್ಟಿದ್ದ ಲ್ಯಾಪ್ಟಾಪ್ ಹಿಡಿದು ಕುಳಿತ. ವರುಣ್ ಕೇಸ್ನಲ್ಲಿ ಸಿಕ್ಕಿದ್ದ ಎಲ್ಲ ಸಾಕ್ಷಿ ಆಧಾರಗಳನ್ನು ನೋಡುತ್ತಾ ಬರೆದಿಟ್ಟ ಹೇಳಿಕೆಗಳನ್ನು ಓದುತ್ತಾ ಕುಳಿತ. ನಾವು ಅವನ ಕಾಲೇಜು, ಮನೆಗೆ ಹೋಗಿದ್ದೀವಿ. ಆದರೆ ಅವ್ರ ಹೋಟೆಲ್ಗೆ ಹೋಗಿಲ್ವಲ್ಲ. ಒಂದೊಂದು ಸಾರಿ ನನ್ನಿಂದನೂ ತಡ ಆಗುತ್ತೆ. ನಾಳೆ ಮೊದಲು ಹೋಟೆಲ್ಗೆ ಹೋಗಬೇಕು ಎಂದವ ಗಡಿಯಾರ ನೋಡಿದ. 1 ಗಂಟೆಯ ಸನಿಹವಿತ್ತು ಚಿಕ್ಕ ಮುಳ್ಳು ಗಡಿಯಾರದಲ್ಲಿ. ತುಂಬ ಲೇಟಾಗಿದೆ ಈಗ, ಬೆಳಗ್ಗೆನೇ ವಿನೋದ್ಗೆ ಕಾಲ್ ಮಾಡ್ತೀನಿ ಎಂದವ ಲ್ಯಾಪ್ಟಾಪ್ ಪಕ್ಕಕ್ಕಿಟ್ಟು ಹಾಯಾಗಿ ಮಲಗಿದವಳನ್ನು ನೋಡಿದ. ಹಾಯಾದ ನಿದ್ದೆಯ ಜತೆ ನೆಮ್ಮದಿಯಿತ್ತು ಅವಳ ಮುಖದಲ್ಲಿ. ಈ ಶಿವನ್ ಶಕ್ತಿ ನೀನು ಎಂದವ ಅವಳ ಹಣೆಗೊಂದು ಮುತ್ತಿಟ್ಟು ಅವಳ ಕೈಯನ್ನು ತನ್ನೆದೆಗೆ ಒತ್ತಿ ಮಲಗಿದ. ಅವನ ಎಲ್ಲ ಕೆಲಸಗಳಲ್ಲಿ ಅವಳೇ ಅಲ್ಲವೇ ದಾರಿ ಆಗುವುದು. ಬರ್ತಿದ್ದೀನಿ ವಿನೋದ್, ನೀವು ಎಲ್ಲ ಫೈಲ್ ರೆಡಿ ಮಾಡಿ ಇಟ್ಕೊಳ್ಳಿ. ಕಮಿಷನರ್ ಜೊತೆ ಮಾತಾಡಬೇಕು ನಾನು, ಸೊ ಅಲ್ಲಿಗೆ ಹೋಗಿ ಬರ್ತೀನಿ ಎಂದು ಕಾಲ್ ಕಟ್ ಮಾಡಿದವ ಅವಳ ಮುಂದೆ ನಿಂತ. ಇಬ್ಬರೂ ತಮ್ಮ ತಮ್ಮ ಕೆಲಸಗಳಿಗೆ ಹೊರಡಲು ತಯಾರಾಗಿ ನಿಂತಿದ್ದರು. ತುಂಬ ಜಾಣೆ ನೀನು. ನಿನ್ನೆ ನೀನು ಹೇಳಿದ್ವೊಂದು ಮಾತು ಇವತ್ತು ನನಗೇನಾದರೂ ಸುಳಿವು ಸಿಗೋ ಹಾಗೆ ಮಾಡುತ್ತಾ ಅಂತ ನೋಡಬೇಕು ಎಂದ ಅವಳ ಮೂಗು ಚಿವುಟಿ. ನಾನು ಹೇಳಿದ ಮಾತಾ? ಯಾವುದು ಅದು? ಅವಳಿಗೆ ಅರ್ಥವಾಗಲಿಲ್ಲ. ಲೆಕ್ಕ ತಪ್ಪಿದರೆ ಮೊದಲಿಂದ ಶುರು ಮಾಡು ಅಂದೆ ಅಲ್ವಾ ಎಂದವ ಅವಳ ಸೊಂಟ ಬಳಸಿ ನಿಂತ. ಅದು ಹೇಗೆ? ಕೇಸ್ನ ಮತ್ತೆ ಮೊದಲಿಂದ ಸ್ಟಡಿ ಮಾಡಿದ್ದೀನಿ ರಾತ್ರಿ ಕೂತ್ಕೊಂಡು. ಆ ಹುಡುಗ ಹೋಟೆಲ್ನಲ್ಲಿ ಇರ್ತಿದ್ನಂತೆ ಸಂಜೆ ಆದರೆ, ಅಲ್ಲಿ ಹೋಗಿಲ್ಲ, ಈಗ ಹೋಗಬೇಕು ಅಲ್ಲಿಗೆ. ಗುಡ್ ಎಂದಳು ಅವನ ಕೊರಳಪಟ್ಟಿ ಸರಿ ಮಾಡುತ್ತಾ. ಆಸ್ಪತ್ರೆಯಲ್ಲಿರೋ ಆ ಪೇಷಂಟ್ ಕೇಸ್ ಏನಾಯಿತು ಅಂತ ವಿಚಾರಿಸು ಶಕ್ತಿ. ಈ ಕೇಸ್ಗೆ ಅವನಿಂದ ತುಂಬ ಹೆಲ್ಪ್ ಆಗುತ್ತೆ, ಪ್ಲೀಸ್. ಅವನ ಕೆನ್ನೆ ಚೂಟಿದವಳು, ಹೀಗೆ ಪ್ಲೀಸ್ ಅಂತ ಕೇಳಬೇಡ ನೀನು, ಚೆನ್ನಾಗಿ ಕಾಣೋದಿಲ್ಲ ನಿನಗೆ. ನಾನು ವಿಚಾರಿಸ್ತೀನಿ ಆ ಪೇಷಂಟ್ ಬಗ್ಗೆ, ಓಕೆನಾ ಎಂದಳು ಪ್ರೀತಿಯಿಂದ. Thank you, ನಾನು ಹೋಗಿ ಬರ್ತೀನಿ ಎಂದವ ಅವಳ ಹಣೆಗೊಂದು ಮುತ್ತಿಟ್ಟು ಹೊರನಡೆದ. ಅವ ಡ್ರಗ್ಸ್ ಎಂಬ ಜಾಲವನ್ನು ಭೇದಿಸುವ ಪಣ ತೊಟ್ಟಿದ್ದ. ಇದರಿಂದ ತನ್ನ ಕುಟುಂಬಕ್ಕೆ ತೊಂದರೆ ಆಗಬಾರದೆಂದೇ ಎಲ್ಲರನ್ನೂ ಊರಿನಲ್ಲಿ ಇರಿಸಿದ್ದ. ಶಕ್ತಿಯ ಬಗ್ಗೆ ಅವನಿಗೆ ಅಷ್ಟೇನೂ ಭಯವಿರಲಿಲ್ಲ. ಯಾಕೆಂದರೆ ಅವಳು ದಿಟ್ಟ ಹೆಣ್ಣು, ಎಲ್ಲವನ್ನೂ ಎದುರಿಸುವವಳು ಎಂಬ ನಂಬಿಕೆ. ಆದರೆ ಅವಳ ಜೀವನದಲ್ಲಿಯೇ ಅವನಿಗೆ ಗೊತ್ತಿಲ್ಲದೆ ನಡೆಯುತ್ತಿದ್ದ ಸಂಚೊಂದು ಅವನ ಕಣ್ಮುಂದೆಯೇ ಇತ್ತು. ಅವ ಗಮನ ಕೊಡದಾದ. ಶಕ್ತಿಯೇ ಮುಂದೊಮ್ಮೆ ಶಕ್ತಿಹೀನಳಾಗುವುದನ್ನು ಶಿವ ಕಾಣುವವನಿದ್ದ. ಅದರಿಂದಾಗುವ ನೋವು ಇಬ್ಬರ ಶಕ್ತಿಗೂ ಮೀರಿದ್ದು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.